ಯಾವುದೇ ಸಂಘ ಸಂಸ್ಥೆ ಹೋರಾಟ ಮಾಡಬೇಕಾದ್ರೆ ಹತ್ತು ದಿವಸ ಮುಂಚೆ ಅನುಮತಿ ಪಡೆದು ಮಾಡಬೇಕು ಅಂತೇಳಿ ಒಂದು ಆದೇಶ ಮಾಡಿದ್ದಾರೆ. ಆ ಆದೇಶವನ್ನು ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಹಿಂಪಡಿಬೇಕಂತೇಳಿ ಇವತ್ತು ದೃಶ್ಯ ಪತ್ರಿಕಾ ಮಾಧ್ಯಮದ ಮೂಲಕ ಅವ್ರನ್ನ ಕೋರ್ತಾ ಇದ್ದೀವಿ. ಇದು ಮುಗಿಸ್ಕೊಂಡು ನಾವು ಅವ್ರಿಗೂ ಕೂಡ ಒಂದು ಮನವಿ ಪತ್ರವನ್ನು ಕೂಡ ಕೊಡ್ತೀವಿ. ಯಾಕಂದರೆ ಇವತ್ತು ಹೋರಾಟ ಇದು ಸಂವಿ ಇದು ಸ್ವತಂತ್ರ ಬಂದಿದ್ದು ಕೂಡ ಹೋರಾಟದ ಫಲವಾಗಿ, ಇವತ್ತು ಪ್ರತಿಯೊಂದು ಕೂಡ ಹೋರಾಟದ ಫಲವಾಗಿ ಬಂದಿದೆ ವಿನಃ ಇದು ಸ್ವತಃ ಹೋರಾಟ ಪ್ರಜಾಪ್ರಭುತ್ವದ ಹಕ್ಕು, ಸಂವಿಧಾನದ ಹಕ್ಕು. ಹಾಗಾಗಿ ಇವತ್ತೇನೋ ಒಂದು ಆದೇಶ ಪ್ರಜಾಪ್ರಭುತ್ವದ ಕಗ್ಗೊಲೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೂಡಲೇ ಆ ಆದೇಶ ಹಿಂಪಡಿಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಎರಡನೇ ಅಂಶ ಏನು, ಇವತ್ತು ಶಿಡ್ಲಘಟ್ಟ ತಾಲೂಕು ಜಮಕೋಟೆ ಹೋಬಳಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಭೂಸ್ವಾಧೀನಕ್ಕೆ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸರ್ಕಾರ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದೆ. ಆದರೆ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿ ಬಹುಪಾಲು ರೈತರು ಏನು ನಮ್ಮ ಭೂಮಿ ನಾವು ಕೊಡ್ತೇವೆ, ನಮ್ಮ ಮಕ್ಕಳಿಗೆ ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ, ಉದ್ಯೋಗ ಕೊಡಲಿ, ನಮಗೆ ಒಳ್ಳೆಯ ಬೆಲೆ ಕೊಡಲಿ. ಮತ್ತು ಅದಕ್ಕಿಂತ ಮುಖ್ಯವಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಏನಿವತ್ತು ನೀರಾವರಿಯ ಪ್ರದೇಶವನ್ನು ಹೊರತುಪಡಿಸಿ ಉಳಿದ ಭೂಮಿಯನ್ನು ಯಾರು ಭೂಮಿ ಕೊಡ್ತಾರೋ ಅವರಿಗೆ ಉತ್ತಮ ಬೆಲೆ ಕೊಡಬೇಕು. ಮತ್ತು ಭೂಮಿ ನೀಡ್ತಕ್ಕಂಥ ಪ್ರತಿ ರೈತನ ಕುಟುಂಬಕ್ಕೂ ಒಂದು ಉದ್ಯೋಗ ನೀಡಬೇಕು. ಮತ್ತು ಏನಿವತ್ತು P S C L company ಅಂತ ಒಂದು ಕಂಪನಿ ಹೆಸರಲ್ಲಿ ದಲ್ಲಾಳಿಗಳು ಐನೂರ ಇಪ್ಪತ್ತೈದು ಎಕರೆ ಮೋಸ ಮಾಡಿದ್ದಾರೆ. ಐನೂರ ಇಪ್ಪತ್ತೈದು ಎಕರೆ ಕೂಡ ಕೆ ಡಿ ಬಿಯ ಸುಪರ್ದಿಗೆ ಹೋಗುತ್ತೆ. ಹಾಗಾಗಿ ಏನು P S C L company ಬರ್ತಕ್ಕಂತಹ ಏನೇ ಆಗಿದ್ರು ಕೂಡ ಅದು ಮೂಲ ರೈತರಿಗೆ ಖಾತೆ ಏನು ಹಣ ಪರಿಹಾರ ಕೊಡಬೇಕು ಅಂತೇಳಿ ಇವತ್ತು ಹಲವಾರು ವಿಷಯಗಳನ್ನು ಇಟ್ಕೊಂಡು ಇದೇ ತಿಂಗಳ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ಏನಿವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಸಮಸ್ಯೆಗಳಿಷ್ಟೇ, ಏನಿವತ್ತು ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ಅದನ್ನು ಅಂತಿಮ ಅಧಿಸೂಚನೆ ಹೊರಡಿಸಬೇಕು ಒಂದು. ಎರಡನೇದು, ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆಯಲ್ಲಿ ಸಾವಿರದ ನೂರ ಹದಿನೈದು ಎಕರೆ ನಮ್ಮ ರೈತರದಿದೆ. ಆ ಸಾವಿರದ ನೂರ ಹದಿನೈದು ಎಕರೆ ಜಮೀನಿನಲ್ಲಿ ಫಲವತ್ತಾದ ಕೃಷಿ ಭೂಮಿ ಇನ್ನೊಂದು ಮುನ್ನೂರಿಂದ ನಾನ್ನೂರು ಎಕರೆ ನೀರಾವರಿ ಪ್ರದೇಶ ಇದೆ. ಆ ನೀರಾವರಿ ಪ್ರದೇಶವನ್ನು ಅಧಿಸೂಚನೆಯಿಂದ ಕೈಬಿಡಬೇಕು. ಉಳಿದಂತಹ ಎಲ್ಲ ಜಮೀನುಗಳನ್ನು ಅಂತಿಮ ಅಧಿಸೂಚನೆ ಹೊರಡಿಸಬೇಕು. ಯಾರು ಜಮೀನು ಕಳ್ಕೊಂತಾರೋ ಅವರಿಗೆ ಒಂದು ಎಕರೆಗೆ ಕನಿಷ್ಠ ಎರಡರಿಂದ ಮೂರು ಕೋಟಿ ಹಣವನ್ನು ಕೊಡಬೇಕು. ಮತ್ತು ಭೂಮಿ ನೀಡ್ತಕ್ಕಂಥ ಪ್ರತಿ ರೈತನ ಕುಟುಂಬಕ್ಕೂ ಕೂಡ ಕಾಯಂ ಹುದ್ದೆ ನೀಡಬೇಕು. ಮತ್ತು ಏನಿವತ್ತು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆಯಲ್ಲಿ ಐನೂರ ಇಪ್ಪತ್ತೈದು ಎಕರೆ ಪಿ ಎಸ್ ಸಿ ಎಲ್ ಕಂಪ್ನಿಗೆ ಹೋಗಿದೆ. ಅದು ಸಂಪೂರ್ಣ ಪಿ ಎಸ್ ಎಲ್ ಕಂಪ್ನಿಗೆ ಒಳಪಟ್ಟಿದೆ. ಆ ಪಿ ಎಸ್ ಎಲ್ ಕಂಪ್ನಿ ಇವತ್ತು ಸುಪ್ರೀಂ ಕೋರ್ಟಲ್ಲ ಕೇಸ್ ಹಾಕ್ಕೊಂಡು ಇವತ್ತು ಲೋಧಾ ಕಂಪ್ನಿ ಅಂತೇಳಿ ಪಾಣಿಯಲ್ಲಿ ಕುಸಿದ್ದಾರೆ. ಇವತ್ತು ರೈತರು, ಸಾಮಾನ್ಯ ರೈತರು, ಈಗಾಗಲೇ ಕೆಲವು ರೈತರು ಹೋಗ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ ನಾವು ಯಾವುದೇ ರೀತಿ ಹಣವನ್ನು ಪಡೆದಿಲ್ಲ ಅಂತೇಳಿ ಎನ್ ಒ ಸಿ ತಗೊಂಡು ಬಂದು ಅವರು ಪಾಣಿಯಲ್ಲಿ ಏನೋ ನಮೂದನ್ನು ಕೈ ಬಿಟ್ಟಿದ್ದಾರೆ. ಆದರೆ ನಿಶ್ಶಕ್ತವಾದಂಥ ರೈತರು, ಬಡವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಸ್ಟೇ ತರೋಕ್ಕಾಗೋದಿಲ್ಲ, ಆ ಪಾಣಿಯನ್ನೇ ಕೈ ಬಿಡ್ಸೋಕ್ಕಾಗಲ್ಲ. ಹಾಗಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಏನು ಇದೇ ಇಪ್ಪತ್ತೈದನೇ ತಾರೀಕು ಶಿಡ್ಲಘಟ್ಟಕ್ಕೆ ಬರ್ತಾ ಇದ್ದಾರೆ, ತುಂಬ ಸಂತೋಷ. ಹಾಗಾಗಿ ಇವತ್ತು ಸರ್ಕಾರದ ಕಡೆಯಿಂದ ಒಬ್ಬ ವಕೀಲರನ್ನು ನೇಮಿಸಿ ಏನು ಪಿ ಎಸ್ ಎಲ್ ಕಂಪ್ನಿಗೆ ಐನೂರ ಇಪ್ಪತ್ತೈದು ಎಕರೆ ಅವರು ಏನು ಐನೂ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಕೊಟ್ಟು ಕಡಿಮೆ ಬೆಲೆ ಕೊಟ್ಟು ಇವತ್ತು ಜಿ ಪಿಗಳನ್ನು ಮಾಡಿಸ್ಕೊಂಡು ಇವತ್ತು ಪಿ ಎಸ್ ಎಲ್ ಕಂಪ್ನಿ ಅಂತೇಳಿ ನಮೂದಾಗಿದೆ. ಆ ಪಿ ಎಸ್ ಎಲ್ ಕಂಪ್ನಿ ಬಿಟ್ಟು ಮೂಲ ರೈತರಿಗೆ ಭೂ ಪರಿಹಾರ ಕೊಡಿಸ್ಬೇಕು ಮತ್ತು ಸರ್ಕಾರದ ಕಡೆಯಿಂದ ಉಚಿತವಾಗಿ ಒಂದು ವಕೀಲರನ್ನು ನೇಮಿಸಿ ಆ ಐನೂರ ಇಪ್ಪತ್ತೈದು ಎಕರೆ ಜಮೀನು ಕೂಡ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಇವತ್ತು ಪತ್ರಿಕಾ ಮಾಧ್ಯಮದ ಮೂಲಕ ನಾವು ಕೊಡ್ತಾ ಇದ್ದೀವಿ. ನಮ್ಮ ಅಹವಾಲು ಇಷ್ಟೇ. ಸರ್ಕಾರ ಇಪ್ಪತ್ತ ಮೂರನೇ ತಾರೀಕು ಮಾನ್ಯ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಸೂಕ್ತ ರಕ್ಷಣೆ ಕೊಡಬೇಕು. ನಮ್ಮ ಮನವಿಯನ್ನು ಪುರಸ್ಕರಿಸಿ ಇವತ್ತು ಕೆ ಡಿ ಬಿ ಅಂತಿಮ ಅಧಿಸೂಚನೆ ಬಳಸುವವರೆಗೂ ಕೂಡ ನಾವು ಆ ಜಾಗ ಬಿಟ್ಟು ಕದಲಲ್ಲ ಅಂತೇಳಿ ಇವತ್ತು ಮಾಧ್ಯಮದ ಮೂಲಕ ಕೋರ್ತಾ ಇದ್ದೀವಿ.